ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ತೋರಿಸ್ತಾ ಇರೋದು ಅಳವಿ ಬೀಜ ಅಂತ ಹೇಳ್ತಾರೆ. ಇದಕ್ಕೆ ಹಲೀಮ್ ಸೀಡ್ಸ್ ಅಂತ ಕೂಡ ಹೇಳ್ತಾರೆ, ಗಾರ್ಡನ್ ಗ್ರೆಸ್ ಅಂತ ಹೇಳ್ತಾರೆ, ಹಲವಾರು ಹೆಸರುಗಳಲ್ಲಿ ಆಯಾ ಭಾಷೆಗಳಲ್ಲಿ ಹೇಳ್ತಾರೆ ಅನಿಸುತ್ತೆ. ಇದು ಅಳವಿ ಬೀಜ. ಇದು ತುಂಬ ತುಂಬ ನಮಗೆ ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಒಂದು ಅಂಶ ಸ್ನೇಹಿತರೆ. ಇದು ನೋಡಿರ್ತೀರ, ಕೆಲವರು ನೋಡಿರ್ತೀರ, ಕೆಲವರು ನೋಡಿರಲ್ಲ ಅನಿಸುತ್ತೆ. ಅಗಸೆ ಬೀಜಕ್ಕಿಂತ ಕಡಿಮೆ ಸಣ್ಣಕ್ಕಿರುತ್ತೆ ಇದು. ಅಗಸೆ ಬೀಜ ಸ್ವಲ್ಪ ದೊಡ್ಡಕ್ಕಿರುತ್ತೆ, ಇದು ಸಣ್ಣಕ್ಕಿರುತ್ತೆ. ಇದು ಫೈಬರ್ ಅಂಶ ಹೇರಳವಾಗಿರುತ್ತೆ. ಇದರಲ್ಲಿ ಮಲಬದ್ಧತೆ ದೂರ ಆಗುತ್ತೆ. ಫೈಬರ್ ಅಂಶ ಹೇರಳವಾಗಿರೋದ್ರಿಂದ ಮಲಬದ್ಧತೆ ದೂರ ಆಗುತ್ತೆ. ಹಾಗೆ ರಕ್ತಹೀನತೆ ಕೊರತೆನ ದೂರ ಮಾಡುತ್ತೆ, ರಕ್ತಹೀನತೆಯನ್ನು ಕೂಡ ದೂರ ಮಾಡುತ್ತೆ. ಹೆಣ್ಣು ಮಕ್ಕಳ ಋತುಚಕ್ರ ಇದೆಯಲ್ಲ, ಅದನ್ನು ನಿಯಮಿತವಾಗಿರೋ ಹಾಗೆ ಒಂದು ಮಾಡುತ್ತೆ. ಇದನ್ನು ನಾವೀಗ ಇದರಲ್ಲಿ ಪಾಯಸ ಮಾಡೋಣ ಸ್ನೇಹಿತರೆ. ಹೇಗೆ ಸೇವಿಸೋದು ಅಂದರೆ, ಪಾಯಸ ಮಾಡಿ ಕೂಡ ಸೇವಿಸ್ಬೋದು, ಹಾಗೆ ಉಂಡೆ ಲಡ್ಡು ಮಾಡಿ ಕೂಡ ಸೇವಿಸ್ಬೋದು. ಯಾವುದಾದ್ರು ಥರ ಇದನ್ನು ಸೇವಿಸ್ಬೋದು ನಾವು. ಇದನ್ನು ಈಗ ಒಂದು ಬೀಜ ಅಂದರೆ ಒಂದು ಚಮಚನ ನಾನು ಪಕ್ಕಕ್ಕೆ ಅದನ್ನು ಬಟ್ಲಿಗೆ ಹಾಕಿ ಒಂದು ನೀರು ಹಾಕಿ ಒಂದು 10 ನಿಮಿಷ ನೆನೆಸಿಡೋಣ ಸ್ನೇಹಿತರೆ. ರಾತ್ರಿಯೆಲ್ಲ ನೆನೆಸ್ಬೇಕು ಅಂತ ಹೇಳ್ತಾರೆ, ರಾತ್ರಿಯೆಲ್ಲ ನೆನೆಸುವಂಥ ಅಗತ್ಯ ಇಲ್ಲ, 10 ನಿಮಿಷ ಸಾಕು. ನೋಡಿ, ನಿಮ್ಮ ಕಣ್ಮುಂದೆನೇ ಈಗ ಇದನ್ನು ಹಾಕಿ ಮುಚ್ಚಿ ಒಂದು 10 ನಿಮಿಷದ ನಂತರ ನಾವು ಅದನ್ನು ತೆಗೆದ್ರೆ ಆಗಲೇ ಊದ್ಕೊಂಡಿರುತ್ತೆ, ಅದು ಜೆಲ್ಲೆಲ್ಲ ಬಿಟ್ಕೊಂಡಿರುತ್ತೆ ಅದು ಅಷ್ಟೇ. ಆವಾಗ ನಾವು ಅದನ್ನು ಏನು ಅಡುಗೆ ರೆಸಿಪಿ ಮಾಡಬೇಕು ಅದನ್ನು ಮಾಡಿಕೊಂಡು ನಾವು ಉಪಯೋಗಿಸ್ಕೋಬೋದು. ರಾತ್ರಿಯೆಲ್ಲ ನೆನೆಸಬೇಕಾದಂಥ ಪ್ರಮೇಯನೇ ಇಲ್ಲ. ಇದು ಮೂಳೆಗಳಿಗೆ ಸಂಬಂಧಪಟ್ಟ ಹಾಗೆ ನಮಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಮೊಣಕಾಲು ಮಡಚಬೇಕಾದ್ರೆ ಟಕ್ ಟಕ್ ಅಂತ ಶಬ್ದ ಬರ್ತಾ ಇರುತ್ತೆ, ಅದರಲ್ಲಿ ಜೆಲ್ ಇರಲ್ಲ ಅಂತ ಹೇಳ್ತಾರೆ. ಜೆಲ್ ಇದು ಉತ್ಪಾದಿಸಿ ಸಪ್ಲೈ ಮಾಡುತ್ತೆ. ಇದು ಜೆಲ್ಲು, ಅದು ಮೂಳೆ ಜೆಲ್ ಜೆಲ್ ಆಗಿರುತ್ತಲ್ಲ ಇದು ನೋಡಿ, ಹೌದಾ? 10 ನಿಮಿಷ ನಾನು ಮುಚ್ಚಿಟ್ಟಿದ್ದು, ಇಲ್ಲೇ ಮುಚ್ಚಿ ಬೇರೆ ಕೆಲಸ ಮಾಡೋದ್ರೊಳಗಡೆ 10 ನಿಮಿಷಕ್ಕೆ ಇದಾಗಿದೆ. ಅದು ಮೇಣ ಮೇಣ ಇರುತ್ತಲ್ಲ, ಹಾಗಾಗಿ ಮೂಳೆಗಳಿಗೆ ಜೆಲ್ ಉತ್ಪಾದನೆ ಮಾಡಿಕೊಡುತ್ತೆ. ಈಗ ನಾವು ಒಂದು ಲೋಟ ನೀರು ಹಾಕಿದ್ದೀನಿ. ಒಂದು ಲೋಟಕ್ಕೆ ಒಂದು ನಾವು ಈಗ ಅರ್ಧ ಹಾಕ್ತಾಯಿದ್ದೀನಿ. ಅದು ನೆನೆಸಿ ಒಂದು ಚಮಚದಲ್ಲೂ ಅರ್ಧ ಹಾಕ್ತಾಯಿದ್ದೀನಿ. ಆಮೇಲೆ ಮತ್ತೆ ನೋಡೋಣ. ಈಗ ಅದರಲ್ಲಿ ಒಂದು ಆದರೆ ಒಂದು ಲೋಟ ನಮಗೆ ಪಾಯಸ ಸಾಕು ಅಂತ ಹೇಳಿ ಒಬ್ರಿಗೆ ಸಾಕು ಅಂತ ಹಾಕ್ತಾಯಿದ್ದೀನಿ. ಇದು ಬೆನ್ನು ನೋವು, ಸೊಂಟ ನೋವು, ಹಿಂಬಡಿ ನೋವು, ಕಾಲು ಕೆಳಗಡೆ ಹಿಂಬಡಿ ನೋವು ಅಂತ ಈಗಾಗಲೇ ನಮ್ಮ ಹೆಣ್ಮಕ್ಳೆಲ್ಲ ಒಳಗಡೆ ಕೂಡ ಚಪ್ಪಲ್ ಹಾಕ್ಕೊಂಡು ಓಡಾಡ್ತೀವಿ ನೋಡಿ. ಹಿಂಬಡಿ ನೋವು ಅಂತ ಹೇಳ್ಬಿಟ್ಟು ಹಿಂಬಡಿಗೆಲ್ಲ ಇಂಜೆಕ್ಷನ್ ತೊಗೊಂಡು ಟ್ರೀಟ್ ತೊಗೊಂಡು ಆ ಹಿಂಬಡಿ ನೋವು ಕೂಡ ಇದರಲ್ಲಿ ಹೋಗುತ್ತೆ.
ಇದರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಇದೆ. ಆಮೇಲೆ ಬೋನ್ಸ್ ಏನಾದರೂ ಅದೇ ಫ್ರ್ಯಾಕ್ಚರ್ ಏನಾದರೂ ಆಗಿದ್ದರೆ, ಈಗ ನೋಡಿ ನಾನು ಮಾಡ್ತಾ ಇದ್ದೆ, ನಮ್ಮನೆಯವರು ಕೂಡ ನನಗೂ ಬೇಕು ಒಂದು ಲೋಟ ಮಾಡು ಅಂದರು. ಇದ್ದಿದ್ದು ಕೂಡ ನೆನೆಸಿಟ್ಟಿದ್ದು ಪೂರ ಹಾಕಿದೆ ಅದಕ್ಕೆ. ಹಾಗಾಗಿ ಅದು ಕೂಡ ಕುದೀತಾ ಇದೆ, ಜಾಸ್ತಿ ಆಗಿದೆ ಅಂಶ. ಈಗ 2 ಲೋಟ ಆಗುತ್ತೆ ಸ್ನೇಹಿತರೆ. ಈಗ ಇದಕ್ಕೆ ತಕ್ಕ ಹಾಗೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ನೀವು ಕಲ್ಲು ಸಕ್ಕರೆ ಹಾಕಿ ಮತ್ತು ಅಥವಾ ಸಕ್ಕರೆ ಅಥವಾ ಕಲ್ಲು ಸಕ್ಕರೆ ಹಾಕೋಕ್ಕಿಂತ ನೀವು ಬೆಲ್ಲ ಹಾಕಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಬೆಲ್ಲ ಎಲ್ಲದಕ್ಕೂ ಒಳ್ಳೆಯದೇ ಅಲ್ವಾ. ನಮ್ಮಲ್ಲಿ ಈಗ ಜೋನಿ ಬೆಲ್ಲ ಖಾಲಿಯಾಗಿರೋದ್ರಿಂದ ಈ ಉಂಡೆ ಬೆಲ್ಲನೇ ಪುಡಿ ಮಾಡಾಕ್ತಾಯಿದ್ದೀನಿ. ಯಾವಾಗಲೂ ಎಲ್ಲ ಒಂದು ಐಟಮ್ಗಳಿಗೂ ನಾನು ಏನೇ ರೆಸಿಪಿ ಮಾಡಿದರೂ ಅದಕ್ಕೆಲ್ಲನೂ ಜೋನಿ ಬೆಲ್ಲನೇ ಹಾಕ್ತಾಯಿದ್ದೆ. ಈ ವರ್ಷ ನಾನು ಜೋನಿ ಬೆಲ್ಲ ಸ್ಟಾಕ್ ಇಟ್ಟಿಲ್ಲ, ಹಾಗಾಗಿ ಖಾಲಿಯಾಗಿದೆ. ಈಗ ಒಂದು ಚಿಟಿಕೆ ಒಂದು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಿಮಗೆ ಇತ್ತು ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ನೀವು ಫ್ರೈ ಮಾಡಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೋಬೋದು, ಇಲ್ಲದಿದ್ದರೆ ಇಲ್ಲ, ಹಾಗೆ ಕುಡಿಬೋದು, ಅಡ್ಡಿ ಇಲ್ಲ, ತೊಂದರೆ ಆಗಲ್ಲ. ಅರ್ಧ ಲೋಟ ನಾನು ನೀರು ಇದು ಹಾಲು ಬೆರೆಸ್ತಾ ಇದ್ದೀನಿ. ಇದು ಎಲ್ಲ ಬೆರೆಸಾದ ಮೇಲೆ ಕುದಿಸ್ಕೊಂಡ್ರೆ ನೀವು ಆರಾಮಾಗಿ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿಬೋದು. ಈಗ ಸದ್ಯಕ್ಕೆ ನಾನು ಹೇಳಿದ ಡ್ರೈ ಫ್ರೂಟ್ಸ್ ಖಾಲಿಯಾಗಿದೆ, ಹಾಗಾಗಿ ನಾನು ಹೀಗೇ ಕುಡಿತಾ ಇದ್ದೀನಿ. ನಾನೇ ಹೀಗೆ ಮಾಡಿಕೊಂಡು ಕುಡಿ. ಇದು ತೂಕ ಕಡಿಮೆ ಮಾಡಲಿಕ್ಕೂ ಉಪಯೋಗ ಆಗುತ್ತೆ. ಯಾಕೆ ಅಂತ ಕೇಳಿ, ಇದು ಒಂದು ಲೋಟ ಕುಡಿದ್ರಿ ಅಂದರೆ ಹೊಟ್ಟೆ ತುಂಬಿದಾಗ ಆಗುತ್ತೆ. ಹಾಗಾಗಿ ನಮಗೆ ಬೇರೆ ಇತರೆ ಬ್ರೇಕ್ಫಾಸ್ಟಿಗೆ ತಿಂಡಿಗೆ ಏನಾದ್ರು ತಿನ್ನಬೇಕು ಅಂತಲೇ ಅನಿಸಲ್ಲ. ಆಗಲೇ ಬ್ರೇಕ್ಫಾಸ್ಟ್ ಬೆಳಗಿನ ಒಂದು ತಿಂಡಿ ಫಲಹಾರದ್ದು ಏನಿದೆ ಅದು ಮುಗ್ದೇ ಹೋಗುತ್ತೆ. ಹಾಗಾಗಿ ಇದು ಹಸಿವು ನೀಗಿಸುತ್ತೆ. ಒಂದು ಲೋಟ ನಾವು ಇದು ಬೆಳಗ್ಗೆ ಅಷ್ಟೊತ್ತಿಗೆ ಮಾಡ್ಕೊಂಡು ಕುಡಿದ್ವಿ ಅಂದರೆ ಹಸಿವು ಹೋಗುತ್ತೆ. ಮಧ್ಯಾಹ್ನ ಊಟ ಮಾಡೋ ತನಕ ಪರವಾಗಿಲ್ಲ, ಆ ಥರ ಹಾಗೇ ಇರ್ಬೋದು. ಹಾಗಾಗಿ ಒಂದು ಊಟ ಕಡಿಮೆ ಮಾಡುತ್ತೆ, ಹಾಗಾಗಿ ತೆಳ್ಳಗಾಗಕ್ಕೆ ಸಾಧ್ಯತೆ ಇದೆ. ಇದು ಒಂದು 15 ದಿವಸ ನೀವು ಮಾಡಿ ನೋಡಿ ಸ್ನೇಹಿತರೆ, ಇದನ್ನು ತೂಕ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊಂಟ ನೋವು, ಬೆನ್ನು ನೋವು, ಕಾಲು ನೋವು, ಮಂಡಿ ಕಾಲು ನೋವು ಇವೆಲ್ಲ ಕಡಿಮೆ ಆಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ, ಈ ಚಳಿಗಾಲ ಮಳೆಗಾಲಕ್ಕೆ ಇದು ಸಲ್ತಕ್ಕಂಥದ್ದು. ಮತ್ತು ಇದು ಬೇಸಿಗೆ ಕಾಲಕ್ಕೆ ಮಾಡಲ್ಲ, ಚಳಿಗಾಲಕ್ಕೆ ಇದು ವಿಂಟರ್ ಸೀಸನ್ಗೆ ಅಂತಲೇ ಮಾಡ್ತಾರೆ, ಮಳೆ ರೈನಿಂಗ್ ಸೀಸನ್ನಿಗೂ ಮಾಡ್ತಾರೆ. ಹಾಗಾಗಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.